ಸರ್ ಕೃಷ್ಣ ಭಾಗ್ಯ ಜಲ ನಿಗಮಕ್ಕೆ ಒಂದು ವರ್ಷ ಎಕ್ಸ್ಟೆಂಡ್ ಮಾಡಿದ್ದಾರೆ ಅದು ಟೆನ್ಯೂರ್ನ ಏನೋ ಟ್ರಿಬ್ಯುನಲ್ ಇದೆ ಇನ್ನೂರು ಟಿ ಎಂ ಸಿ ಅಷ್ಟು ನೀರು ವೇಸ್ಟ್ ಆಗ್ತಾ ಫೈನಲ್ ನೋಟಿಫಿಕೇಶನ್ ಸೆಂಟರ್ ಇಶ್ಯೂ ಮಾಡ್ತಾ ಇಲ್ಲ ಕೃಷ್ಣ ಭಾಗ್ಯ ಜಲ ನಿಗಮಕ್ಕೆ ಈಗ ಸರ್ಕಾರ ಏನೋ ಒತ್ತಡ ಆಗಿದೆ ನಮ್ಮ ಷೇರ್ನ ಉಪಯೋಗಿಸ್ಕೊಳ್ಳೋದಕ್ಕೆ ಅಂತ ಈಗ ಎಕ್ಸ್ಟೆಂಡ್ ಮಾಡಿರೋದು ಕೇಂದ್ರ ಸರ್ಕಾರ ನಾವು ಎಕ್ಸ್ಟೆಂಡ್ ಮಾಡಿರೋದ್ರ ಬಗ್ಗೆ ವಿರೋಧ ಇಲ್ಲ ನಮ್ಮದೇನು ವಿರೋಧ ಇಲ್ಲ ಆದರೆ ಕೇಂದ್ರ ಸರ್ಕಾರ ಗೆಜೆಟ್ ನೋಟಿಫಿಕೇಷನ್ ಮಾಡಿಲ್ಲ ಇವತ್ನೂರಿಗೆ ಗೆಜೆಟ್ ನೋಟಿಫಿಕೇಷನ್ ಸುಮಾರು ಹತ್ತು ಹದಿಮೂರು ವರ್ಷಗಳಾಗಿದೆ ಅದು ಗೆಜೆಟು ಐ ಮೀನ್ ಕಮಿಷನ್ನು ತೀರ್ಪು ಕೊಟ್ಟು ಇವತ್ತೂರಿಗೆ ಗೆಜೆಟ್ ನೋಟಿಫಿಕೇಷನ್ ಆಗಿಲ್ಲ ಮತ್ತೆ ಪ್ರಶ್ನೆ ಇರ್ತಕ್ಕಂಥದ್ದು ಇಂಟ್ರೆಸ್ಟೆಡ್ ಡಿಸ್ಪ್ಯೂಟು ಆಂಧ್ರ ತಮಿಳ್ ಆಂಧ್ರ ಮತ್ತು ತೆಲಂಗಾಣ ಅವ್ರಿಗಿರ್ತಕ್ಕಂಥದ್ದು ನಮಗೇನು ಅಷ್ಟೊಂದು ನಮಗೆ ಏನು ತೀರ್ಪು ಕೊಟ್ಟಿದ್ದಾರೆ ಟ್ರಿಬ್ಯುನಲ್ನಲ್ಲಿ ಆ ತೀರ್ಪಿಗೆ ಗೆಜೆಟ್ ನೋಟಿಫಿಕೇಶನ್ ಮಾಡಲಿಕ್ಕೆ ಯಾವುದೇ ಅಡೆತಡೆಗಳಿಲ್ಲ ಅದು ಮಾಡ್ತಾ ಇಲ್ಲ ನಾವು ಅನೇಕ ಸಾರಿ ಭೇಟಿ ಮಾಡಿ ಹೇಳಿದ್ದೀವಿ ನಮ್ಮ ಶೇರ್ ಏನು ಲಾಸ್ ಸರ್ ಯಾಕಂದ್ರೆ ನೀವು ಜಾಸ್ತಿ ನಮ್ಮ ಶೇರ್ ಜಾಸ್ತಿ ಆಗೋಲ್ಲ ಬಿಕಾಸ್ ಹೈಟ್ ಮಾಡಿ ಜಾಸ್ತಿ ಮಾಡಲಿಕ್ಕೆ ಒಪ್ಕೊಂಡಿದ್ದಾರೆ ಈಗ ಐನೂರ ಹತ್ತೊಂಬತ್ತರಿಂದ ಐನೂರ ಇಪ್ಪತ್ತ್ನಾಲ್ಕು ಪಾಯಿಂಟ್ ಎರಡು ಆರು ಎರಡು ಮೀಟ್ರ್ವರೆಗೆ ಹೆಚ್ಚಕ್ಕೆ ಒಪ್ಕೊಂಡಿದ್ದಾರೆ ತಪ್ಪಾಗಿದೆ ಇಲ್ಲ ಇನ್ನೂ ಚರ್ಚೆ ಆಗಿಲ್ಲ ಕ್ಯಾಬಿನೆಟ್ನಲ್ಲಿ ಕುನ ರಿಪೋರ್ಟು ನಿನ್ನೆ ಸಬ್ಮಿಟ್ ಮಾಡಿದ್ದೀವಿ ಸಬ್ಮಿಟ್ ಮಾಡಿ ಅದರ ಎಲ್ಲರಿಗೂ ಕೂಡ ಜಿಶ್ಟನ್ನ ಕೊಟ್ಟಿದ್ದೀವಿ ಎಮ್ ಎಲ್ ಎಲ್ಲ ಮಿನಿಸ್ಟ್ರಿಗಳಿಗೆ ಅವರೆಲ್ಲ ಬಂದು ನೆಕ್ಸ್ಟ್ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ಸುಪ್ರೀಂ ಸುಪ್ರೀಂ ಸರ್ ಕೋರ್ಟ್ ರಿಟೈರ್ಡ್ ಜಡ್ಜ್ ಗೌಡ್ರು ಹೇಳಿದ್ದಾರೆ ಎಸ್ ಐ ಟಿ ಪ್ರೋವ್ ಆಗಬೇಕು ಧರ್ಮಸ್ಥಳದ ವಿಚಾರದಲ್ಲಿ ಇವತ್ತೂ ಕಂಪ್ಲೇಂಟ್ ಲಾಂಚ್ ಮಾಡಿದ್ದಾರೆ ನಮ್ಮ ಮಗಳು ಇಲ್ಲೇ ಬಂದು ಮಿಸ್ ಆಗಿದ್ದಾರೆ ಅಂತ ಬಹಳಷ್ಟು ಜನ ಕೊಡ್ತಾ ಇದ್ದಾರೆ ಸರ್ ಅದು ನಾವು ಯಾವುದೇ ಗೌಡ್ರು ಹೇಳೋದಕ್ಕೆ ಅಥವಾ ಅವ್ರು ಹೇಳದೇ ಇರೋದಕ್ಕೆ ಫರನೂ ಇಲ್ಲ ವಿರೋಧನೂ ಇಲ್ಲ ಕಾನೂನು ಪ್ರಕಾರ ಮಾಡ್ತೀವಿ ಸರ್ಕಾರ ಕಾನೂನು ಪ್ರಕಾರ ಮಾಡಬೇಕು ಎಸ್ ಐ ಟಿ ಪ್ರ ಮಾಡಬೇಕು ಅಂತಂದರೆ ಎಸ್ ಐ ಟಿ ಮಾಡ್ತೀವಿ ಇಲ್ಲ ಇಲ್ಲ ಇನ್ನೂ ಇಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ವರದಿ ಆಧಾರದ ಮೇಲೆ ಈಗ ಅವನೇನು ಮಾಡಿದ್ದಾನೆ ಹತ್ತು ವರ್ಷ ಅಬ್ಸ್ಕಾಂಡ್ ಆಗಿಬಿಟ್ಟಿದ್ದ ಅವನು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಪೊಲೀಸ್ ಮುಂದೆ ಆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ನಲ್ಲಿ ಅವನು ಏನು ಹೇಳಬೇಕು ಎಲ್ಲ ಹೇಳಿದ್ದಾನೆ ನಾನೇ ಊತ ಹಾಕಿದ್ದೀನಿ ಅಂತ ಹೇಳಿದ್ದಾನೆ ಆ ಎಣೆಗಳನ್ನು ತೋರಿಸ್ತೀನಿ ಬೇಕಾದ್ರೆ ಊತ ಹಾಕಿರೋ ಜಾಗೃತಿ ಕರ್ಕೊಂಡು ಹೋದರೆ ಮಾಡ್ತೀನಿ ಅಂತ ಪೊಲೀಸ್ನವರು ಏನು ಏನು ಹೇಳ್ತಾರೆ ನೋಡೋಣ ನಾಳೆ ಇವತ್ತು ನಾಳೆ ಒಳಗಡೆ ಯಾವುದೇ ಒತ್ತಡ ಇಲ್ಲ ಒತ್ತಡ ಹಾಕಿದ್ರು ನಾವು ಯಾರು ಮಾತು ಕೇಳಲ್ಲ ಕಾನೂನು ರೀತಿಯೇ ಮಾಡ್ತೀವಿ ಯಾರು ಹಾ ಈಗ ಪತ್ರಿಕೆಲ್ಲೆಲ್ಲ ಬಂದಿದೆಯಲ್ಲ ನೀವೇ ಬರ್ದಿದಿರಲ್ಲ ನಿಮ್ಮ ನಿಮ್ ಟಿವಿಯವರೇ ಎಲ್ಲ ಹೇಳಿದಾರೀಫ್ ನೀನ್ ಚೀಫ್ ಮಿನಿಸ್ಟರ್ ನೀನ್ ಹೇಳಯ್ಯ ನೀನೇ ಎಲ್ಲ ಹೇಳ್ಬಿಟ್ಟು ಈಗ ನನ್ ಕೇಳ್ತಾ ಇದೀಯ ನಿಮ್ಮ ರಂಗನಾಥ್ ನೆನ್ನೆ ಎಲ್ಲ ಎಲ್ಲ ಹೇಳ್ಬಿಟ್ಟು ಒಮ್ಮೆಲೆ ಪುನಃ ನನ್ ಕೇಳಿದ್ರೆ ಅಥೆಂಟಿಕೇಟೆಡ್ ನಾನು ಮುಂದಿನ ವಾರ ಕ್ಯಾಬಿನೆಟ್ ಆದ್ಮೇಲೆ ಹೇಳ್ತೀನಿ ಮುಂದಿನ ಕ್ಯಾಬಿನೆಟ್ ಆದ್ಮೇಲೆ ಹೇಳ್ತೀನಿ ನಾಳೆ ಸಾಧನ ಸಮಾವೇಶ ಇದೆ ಬಿಜೆಪಿ ಈಗ ಎಷ್ಟು ಕೋಟಿ ಕೋಟಿ ಸುಮ್ ಸುಮ್ಮನೆ ಮಾಡ್ತೀವ ಬಿಜೆಪಿಯವರು ಹೇಳ್ತಾ ಇದಾರಲ್ಲ ಅವ್ರು ಏನ್ ಮಾಡಿದ್ದಾರೆ ಬೆಂಗಳೂರು ಮೈಸೂರು ನಗರಕ್ಕೆ ಬಿ ಜೆ ಪಿ ಏನು ಮಾಡಿದ್ದಾರೆ ಹೇಳಿ ನೋಡು ಹಾಂ ನೀನು ಹೇಳಪ್ಪ ಏನೇನು ಮಾಡಿದಾರೆ ಹೇಳಯ್ಯ ನೀನು ಮೈಸೂರಿನಲ್ಲೇ ವಾಸ ಇದೆಯಾ ಏನೇನು ಮಾಡಿದಾರೆ ಹೇಳಪ್ಪ ನೋಡು ನೀವು ಅಷ್ಟೇ ಸಾವಿರಾರು ಕೋಟಿ ಈಗಲೂ ಕೊಟ್ಟಿದ್ದೀರಿ ಆದರೆ ಎಲ್ಲೋ ಒಂದು ಕಡೆ ಅರ್ಬನ್ ವೋಟರ್ಸು ನಿಮ್ಮ ಪಾರ್ಟಿನ ಕೈ ಹಿಡಿತ ಕೈನೇ ಹಿಡಿತಾ ಯಾವುದೇ ಚುನಾವಣೆ ಅರ್ಬನ್ ವೋಟರ್ಸು ಕೈ ಹಿಡಿತಾ ಇಲ್ಲ ಅಂತೆ ಆತರ ಸಾರಾಸ ಏನಿಲ್ಲ ನಮ್ಗೆ ಎಲ್ಲ ಹಿಡ್ದೇನೆ ನಾವು ಅದಕ್ಕಾಗಿ ಮೈಸೂರು ನಗರದಲ್ಲಿ ಎರಡು ನಾವು ಎನ್ ಆರು ಮತ್ತು ಚಾಮರಾಜ ಎರಡು ಗೆದ್ದಿದ್ದೀವಿ ಅದ್ರ ಮೈಸೂರು ನಗರದ ಜನ ಎಲ್ಲ ನಮ್ಮ ಕೈ ಬಿಟ್ಬಿಟ್ಟಿದ್ದಾರೆ ಅಂತ ರುಬನ್ ವೋಟರ್ಸಿ ಆಗಲಿ ಅಪ್ಪ ನಗರ ಪ್ರದೇಶದ ವೋಟರ್ಸು ಕೂಡ ನಮಗೆ ಅನೇಕ ಕಡೆಗಳಲ್ಲಿ ಕೈ ಈಗ ನಾವು ಇದರಲ್ಲಿ ಬೆಂಗಳೂರು ನಗರದಲ್ಲಿ ಎಷ್ಟು ಗೆದ್ದಿದ್ದೀವಿ ಹಾಂ ಬೈ ಎಲೆಕ್ಷನ್ ಅಲ್ಲಿ ಮೂರು ಗೆದ್ದಿದ್ದೀವಿ ಬೆಂಗಳೂರು ನಗರದಲ್ಲಿ ಎಷ್ಟು ಗೆದ್ದಿದ್ದೀವಿ ಹಾಂ ಇಪ್ಪತ್ತೆಂಟಕ್ಕೆ ಹದಿನಾರು ಇದ್ದಿದ್ದೀವಿ ಯಾರ ಶಕ್ತಿ ಪ್ರದರ್ಶನ ಅಲ್ಲ ಪಾರ್ಟಿ ಮಾಡಿರ್ತಕ್ಕಂಥ ಕೆಲಸಗಳನ್ನು ಜನರ ಮುಂದೆ ಇಡ್ತಕ್ಕಂಥ ಪ್ರಯತ್ನ ಇದು ಜನರಿಗೆ ತಿಳಿಸ್ತಕ್ಕಂಥ ಪ್ರಯತ್ನ ಯಾಕಂತಂದ್ರೆ ಸುಳ್ಳು ಅಪಪ್ರಚಾರ ಮಾಡ್ತಾ ಇದಾರೆ ಬಿಜೆಪಿಯವರು ಏನು ಮಾಡ್ತಾ ಇಲ್ಲ ಸರ್ಕಾರ ಗ್ಯಾರಂಟಿ ಯೋಜನೆ ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡು ಇಲ್ಲ ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ಹೇಳ್ತಾ ಇದ್ದಾರೆ ದುಡ್ಡು ಹೋಗಿದ್ರೆ ಎರಡು ಸಾವಿರದ ಆರುನೂರು ಕೋಟಿ ಮಾಡೋಕ್ಕಾಗತ್ತಾ ಬರೀ ಒಂದು ಸಿಟಿಗೆ ರೂರಲ್ ಸೇರಿ ಒಟ್ಟು ಐದು ಸಾವಿರ ಕೋಟಿ ಅವ್ರನ್ನೇ ಕೇಳಿ ಯಾರು ಹೇಳಿದ್ದಾರೆ ಅವ್ರು ಕೇಳಬೇಕು ನಮ್ಮ ಪಾರ್ಟಿಯವರು ಆಗ್ಲಿಲ್ಲ ಕೂಡ ನನಗೆ ಹೇಳಿ ಏನು ಕ್ರಾಂತಿ ಅಂತ ನೀನೆ ಕೇಳೋ ನೀನ್ ಅವ್ರಿಗೆ ಅದಕ್ಕೆ ಗೊತ್ತಾಯ್ತು ನನಗೆ ಬೆಳಿಗ್ಗೆ ನಲವತ್ತು ಅದು ಉಸಿ ಬಾಂಬ ಏನೋ ಅಂತ ನೋಡಿ ಅಂತ ಪೊಲೀಸ್ ಆ ಥರ ಅದಕ್ಕೆ ಕಾನೂನು ತರ್ತಾ ಇದ್ದೀವಿ ಈ ಸುಳ್ಳು ಮಾಹಿತಿಗಳು ಕೊಡ್ತಾರಲ್ಲ

ಎತ್ತಿ ಎತ್ತಿ ಇತ್ತು ಅಂದ್ರೆ ಕೊಠದ ನಮ್ಮಲ್ಲಿ ಎತ್ತಿ ಕರು ಹಾಕಲ್ಲ ಅದು ಎತ್ತಿ ಕರು ಎತ್ತಿ ಇತ್ತು ಅಂತ ಏ ಎತ್ತಿ ಇತ್ತು ಕೊಟೆ ಕಟ್ಟಿ ಕಟ್ಟಬಿಡದ ಮಾಡ್ತೀವಿ ಕಾನೂನು ರೀತಿ ಮಾಡ್ತೀವಿ ಅವ್ರ ಖರ್ಗ ಅವರು ಏನಾಗಿದ್ದರು ಏನಾಗಿದೆ ಎ ಸಿ ಸಿ ಪ್ರೆಸಿಡೆಂಟ್ ಆಗಿದ್ದಾರೆ ಇವರು ಇದಿನ್ ಹೇಳ್ತಾ ಇರೋರು ಯಾರು ಜೆ ಬಿಜೆಪಿ ಅಲ್ಲ ವಿಜೇಂದ್ರ ಅವ್ರು ಬಿಟ್ಕೊಂಡು ಬಿಡ್ಲಿ ಅಧ್ಯಕ್ಷ ಸದಾ ಅಧ್ಯಕ್ಷ ಗಿರಿನ ಈಗ ಪ್ರ ಪ್ರಧಾನಮಂತ್ರಿ ಇದಾರಲ್ಲಪ್ಪ ಅದನ್ನು ಸಿಡಿಕಾಷ್ಟ ಕೊಡ್ಲಿ ನಮ್ಮಲ್ಲಿ ಎಲ್ಲರೂ ಆಗಿದ್ದಾರೆ ಸಿ ಕಾಂಗ್ರೆಸ್ ಮಾತ್ರ ಸಂವಿಧಾನ ಬದ್ಧವಾಗಿ ಸಾಮಾಜಿಕ ನ್ಯಾಯಕ್ಕೆ ಬದ್ಧವಾಗಿರ್ತಕ್ಕಂಥ